Colors Kannada ವಾಹಿನಿಯಲ್ಲಿ ಶ್ರೀಗೌರಿ ಸೀರಿಯಲ್ ದಿಢೀರನೇ ಅಂತ್ಯಗೊಂಡಿದೆ. ಏಕಾಏಕಿ ಶ್ರೀಗೌರಿ ಧಾರಾವಾಹಿಯನ್ನು ನಿಲ್ಲಿಸಲಾಗಿದೆ. ಹಲವು ಪ್ರಶ್ನೆಗಳನ್ನು, ಕೌತುಕ ವಿಚಾರಗಳನ್ನು, ಸಸ್ಪೆನ್ಸನ್ನು ಹಾಗೆ ಬಿಟ್ಟು ಶ್ರೀಗೌರಿ ಧಾರಾವಾಹಿಯನ್ನು ಎಂಡ್ ಮಾಡಲಾಗಿದೆ. ಹೀಗಾಗಿದ್ಯಾಕೆ ಎಂಬುದೇ ವೀಕ್ಷಕರ ತಲೆಯಲ್ಲಿ ಕೊರೀತಿರುವ ಪ್ರಶ್ನೆ. ಶ್ರೀಗೌರಿ ಧಾರಾವಾಹಿ ಈ ವರ್ಷವಷ್ಟೇ ಲಾಂಚ್ ಆಗಿತ್ತು. ಜನವರಿ ಇಪ್ಪತ್ತೊಂಬತ್ತರಂದು ಶ್ರೀಗೌರಿ ಧಾರಾವಾಹಿಯ ಮೊದಲ ಸಂಚಿಕೆ ಪ್ರಸಾರವಾಗಿತ್ತು. ಬಿಗ್ ಬಾಸ್ ಕನ್ನಡ ಹತ್ತರ ಕಾರ್ಯಕ್ರಮದಲ್ಲಿ ಶ್ರೀಗೌರಿ ಸೀರಿಯಲ್ನ ಕಂಬಳದ ಪ್ರೋಮೋ ಪ್ರಸಾರ ಮಾಡಲಾಗಿತ್ತು. ಬಿಗ್ ಬಾಸ್ ಮನೆಯೊಳಗೆ ನಟಿ ಅಮೂಲ್ಯ ಗೌಡ ಹಾಗೂ ಕಾರ್ತಿಕ್ ಅತ್ತಾವರ್ ಹೋಗಿ ಶ್ರೀಗೌರಿ ಧಾರಾವಾಹಿಯ ಪ್ರಮೋಷನ್ ಮಾಡಿ ಬಂದಿದ್ರು. ಇನ್ನು ಕೊನೆ ಸಂಚಿಕೆಯಲ್ಲಿ ಅರ್ಚನಾ ಬರ್ತ್ಡೇಯನ್ನ ತಮ್ಮ ಅಂಗಳದಲ್ಲೇ ಸೆಲೆಬ್ರೇಟ್ ಮಾಡಲು ಗೌರಿ ಸಕಲ ತಯಾರಿ ಮಾಡಿಕೊಂಡಿದ್ಲು. ಜ್ಯೂಸ್ನಲ್ಲಿ ಮದ್ಯಪಾನ ಮಿಕ್ಸ್ ಮಾಡಿ ಗೌರಿಗೆ ಕುಡಿಸಲು ಅರ್ಚನಾ ಕುತಂತ್ರ ಮಾಡಿದ್ಲು. ಆದರೆ ಆ ಜ್ಯೂಸನ್ನ ಅರ್ಚನಾ ಹಾಗೂ ಅಪ್ಪು ಕುಡಿಯುವಂತೆ ಶರಣ ಮಾಡಿಬಿಟ್ಟ. ಕುಡಿತದ ನಶೆಯಲ್ಲಿ ಅಪ್ಪು ರಘುರಾಮ್ ಹೆಗಡೆ ಡೀಲ್ ವಿಚಾರ ಬಯಲಾಯಿತು. ಮಂಗಳಮ್ಮನ ಆಪರೇಷನ್ಗೆ ಹಣ ಬೇಕಾಗಿದ್ದ ಕಾರಣ ಗೌರಿಯನ್ನ ಮದುವೆಯಾಗೋಕೆ ಅಪ್ಪು ಒಪ್ಕೊಂಡಿದ್ದು ಎಂಬ ಸತ್ಯ ಬಯಲಾಯಿತು. ಆದರೆ ಈ ವಿಚಾರದಿಂದ ಗೌರಿ ಆಗಲಿ ಮಂಗಳಮ್ಮ ಆಗಲಿ ಬೇಸರ ಮಾಡಿಕೊಳ್ಳಿಲ್ಲ. ಆಗಿದ್ದೆಲ್ಲವೂ ಒಳ್ಳೆಯದಕ್ಕೆ ಅಂತ ಭಾವಿಸಿದ್ರು. ಇನ್ನು ಗೌರಿ ಜಾತಕದ ವಿಷಯವಾಗಿ ಆಟವಾಡಿದ್ದು ಅರ್ಚನಾ, ಸೇವಂತಿ ಹಾಗೂ ಸುಗಂಧ ಎಂಬ ವಿಷಯ ಬಟಾ ಬಯಲಾಯಿತು. ಪರಿಣಾಮ ಸುಗಂಧಗೆ ರಘುರಾಮ್ ಹೆಗಡೆ ಚೀಮಾರಿ ಹಾಕ್ತಾರೆ, ಮನೆಯಿಂದ ಹೊರನಡೆಯುವಂತೆ ಸೂಚಿಸ್ತಾರೆ. ಇನ್ನು ಅರ್ಚನಾ ವಿರುದ್ಧ ಮಂಗಳಮ್ಮ ಕೂಗಾಡ್ತಾರೆ. ತನ್ನ ತಂದೆ ಊರು ಬಿಟ್ಟು ಹೋಗೋಕೆ ಗೌರಿ ಕಾರಣ ಅಂತ ಅರ್ಚನಾ ಆರೋಪ ಮಾಡ್ತಾಳೆ. ಆದರೆ ಅಷ್ಟರಲ್ಲಿ ಗೌರಿಗೆ ನಿದ್ದೆಯಲ್ಲಿ ನಡೆಯುವ ಕಾಯಿಲೆ ಶುರುವಾಗೋಕೆ ನನ್ನ ಹೆಂಡತಿಯ ಸಾವಿಗೆ ನಾನು ಜೈಲಿಗೆ ಹೋಗೋಕೆ ಕಾರಣವಾಗಿದ್ದೆ ಮಂಗಳಮ್ಮನ ಗಂಡ ಪುರಂದರ. ಸತ್ಯಗಳನ್ನು ಒಪ್ಪಿಕೊಳ್ಳಲಾಗದೆ ಊರು ಬಿಟ್ಟು ಹೋದವನು ಪುರಂದರ ಅಂತ ರಘುರಾಮ್ ಹೆಗಡೆ ಬಾಂಬ್ ಸಿಡಿಸ್ತಾರೆ. ಈ ವೇಳೆ ಮನೆ ಬಿಟ್ಟು ಹೋಗುವ ಅರ್ಚನಾ ವಾಪಸ್ಸಾಗೋದು ಶರಣನನ್ನ ಮದುವೆಯಾಗಿ ಅಲ್ಲಿಗೆ ಶ್ರೀಗೌರಿ ಕತೆ ಮುಕ್ತಾಯ. ಇನ್ನು Colors Kannada ವಾಹಿನಿಯಲ್ಲಿ ಹೊಸ ಸೀರಿಯಲ್ ನೂರು ಜನ್ಮಕ್ಕೂ ಆರಂಭವಾಗ್ತಿದೆ. ಹೊಸ ಸೀರಿಯಲ್ಗೆ ಜಾಗ ಮಾಡಿಕೊಡುವ ಸಲುವಾಗಿ ಶ್ರೀಗೌರಿ ಸೀರಿಯಲ್ ಮುಗಿಸಲಾಗಿದೆ. ಎಂಟು ಮೂವತ್ತರ ಸ್ಲಾಟ್ನಲ್ಲಿ ಶ್ರೀಗೌರಿ ಟಿಆರ್ಪಿಯಲ್ಲಿ ಕೊಂಚ ಹಿಂದೆ ಉಳಿದಿತ್ತು. ಹೀಗಾಗಿ ಶ್ರೀಗೌರಿಗೆ ಅಂತ್ಯ ಹಾಡಲಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.